ಇವತ್ತು CT Ravi ಅವರ ಜಾಮೀನಿನ ಕುರಿತು ವಾದವನ್ನು ನಾವು ಮಂಡಿಸಿದ್ದೀವಿ. ಬಹುತೇಕ ಕರ್ನಾಟಕ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇರುವಂತ ರೀತಿ, ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅವರನ್ನ ಅರೆಸ್ಟ್ ಮಾಡಿ without any lawful reasons they have taken him to different places. He has been physically assaulted, he has been emotionally attacked, and he has been secluded from everybody and made him to sit alone. ಅದಲ್ಲದೆ ಅವರ ತಲೆಗೆ ಗಾಯ ಆಗಿದೆ ಅನ್ನುವಂತ ವಿಚಾರವನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೇವೆ. ನಿನ್ನೆ ಸಂಜೆ ಆರೂವರೆ ಗಂಟೆಗೆ ಅರೆಸ್ಟ್ ಮಾಡಿದಂತವರನ್ನ ಇವತ್ತು ಮುಂಜಾನೆ ಹನ್ನೊಂದು ಗಂಟೆಯವರೆಗೆ ಅವರಿಗೆ ಸರಿಯಾದ ಊಟ ಸಿಕ್ತಿಲ್ಲ, ಅವರಿಗೆ ಸರಿಯಾದ ಔಷಧವನ್ನು ಕೊಟ್ಟಿಲ್ಲ. ಕಾನೂನನ್ನು ಕೈಗೆತ್ತಿಕೊಂಡು ಇವರೇನೋ ಒಂದು ಡಿಕ್ಟೇಟೋರಿಯಲ್ ರೂಲ್ ನಲ್ಲಿ ಇದ್ದಾರೆ ಅನ್ನೋ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ವರ್ತನೆ ಮಾಡಿದೆ. ಆ ಎಲ್ಲ ವಿಚಾರಗಳನ್ನ ಕೋರ್ಟ್ ಮುಂದೆ ನಾವು ತಂದಿದ್ದೀವಿ. ಒಂದು ಹಂತದಲ್ಲಿ ಈ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆನೇ ನೀವು ಹೋಗಬೇಕು ಅನ್ನುವಂತ ಮಾತು ಬಂದಾಗ ನಾವು ಅದನ್ನು ಬಹಳ ಸಮರ್ಥವಾಗಿ ಅವರಿಗೆ ಹೇಳಿದ್ವಿ. When this honorable court has got jurisdiction to accept the first information reports, when this honorable court has got power to commit the matter to the higher court, this honorable court can entertain our application for interim bail forthwith. ಯಾಕಂತ ಹೇಳಿದ್ರೆ ಅವರ ಆರೋಗ್ಯ ಸರಿ ಇಲ್ಲ, ಇಡೀ ರಾತ್ರಿ ಅವರು ಬಳಲಿದ್ದಾರೆ, ಫಿಸಿಕಲ್ ಮೆಂಟಲ್ ಹೆರಾಸ್ಮೆಂಟ್ ಆಗಿದೆ, ಎಮೋಷನಲ್ ಹೆರಾಸ್ಮೆಂಟ್ ಆಗಿದೆ. He needs health care forthwith. ಮತ್ತೆ liberty of the liberty of human being is very important. Under one Article one ninety four of the Indian Constitution, ಜನಪ್ರತಿನಿಧಿಗಳನ್ನ without permission of the speaker can't be arrested ಅನ್ನುವಂತ ಕ್ಲಾರಿಟಿ ಇದೆ. ಮತ್ತೆ ಅಫೆನ್ಸಸ್ ಅಲೇಜ್ ಮಾಡಿರುವಂತದ್ದು ಮೂರು ವರ್ಷಗಳ ಶಿಕ್ಷೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಆದ್ರಿಂದ ಈ ಕೋರ್ಟ್ಗೆ ಸಂಪೂರ್ಣವಾದಂತ ಅಧಿಕಾರ ಇದೆ ಅನ್ನುವಂತ ಮಾತನ್ನ ನಾವು ಕೋರ್ಟ್ ಗಮನಕ್ಕೆ ತಂದಿದ್ದೇವೆ. ನಮಗೆ ನ್ಯಾಯಾಲಯದ ಮೇಲೆ ತುಂಬಾ ಭರವಸೆ ಇದೆ. ನ್ಯಾಯಾಲಯ ನಮಗೆ ಆ ರೀತಿಯಾದಂತ ಒಂದು ರಿಲೀಫ್ ಅನ್ನು ಕೊಡುತ್ತೆ ಅನ್ನುವಂತ ಭರವಸೆಯಲ್ಲಿ ನಾವು ಇದ್ದೇವೆ. Let us wait for that.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.